ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪೆಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವೈಟ್ ಹೇರ್ಸ್ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ, ಎಲ್ರಿಗೂ ಕೂಡ ಬರ್ತಿದೆ. ಬಿಳಿ ಕೂದಲನ್ನ ಹೇಗೆ ನಾವು ಶಾಶ್ವತವಾಗಿ ಕಪ್ಪು ಮಾಡ್ಕೊಳ್ಬೋದು ಅನ್ನೋದಕ್ಕೆ ಇವತ್ತಿನ ವಿಡಿಯೋ ನಿಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಮೊದಲನೇದಾಗಿ ದಾಸವಾಳ ತೆಗೆದುಕೊಂಡಿದ್ದೀನಿ. ದಾಸವಾಳದಲ್ಲಿ ತುಂಬ ವೆರೈಟೀಸ್ ಸಿಗುತ್ತೆ. ಅದರಲ್ಲೂ ಕೆಂಪು ದಾಸವಾಳ ಸಿಕ್ಕರೆ ನಿಮ್ಗೆ ಇನ್ನೂ ಒಳ್ಳೆಯದು. ಬಟ್ ನನಗೆ ಆ ಥರ ಸಿಗಲಿಲ್ಲ, ಅದಕ್ಕಾಗಿ ನಾನು ಈ ಥರ ಹೂವನ್ನು ತೊಗೊಂಡಿದ್ದೀನಿ. ಇದು ದಾಸವಾಳನೇ. 2-3 ಕಲರ್ ಇದೆ, ನೀವು ನೋಡ್ಕೊಳ್ಬಹುದು. ನೀವು ದಾಸವಾಳ ಸಿಕ್ತು ಅಂತಂದರೆ ನೀವು ಒಂದು 20-25ರಷ್ಟು ದಾಸವಾಳನ ನೀವು ಯೂಸ್ ಮಾಡ್ಬೋದು. ದಾಸವಾಳ ಒಂದು ವೇಳೆ ನಿಮ್ಗೆ ಅಷ್ಟೊಂದು ಸಿಗಲಿಲ್ಲ ಅಂತಂದರೆ ಸ್ವಲ್ಪ ದಾಸವಾಳ, ಇನ್ನು ಅರ್ಧ ನೀವು ಈ ಥರ ದಾಸವಾಳದ ಎಲೆಯನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ದಾಸವಾಳ ಹೂವಲ್ಲಿ ಎಷ್ಟು ನಮಗೆ ಬೆನಿಫಿಟ್ ಸಿಗುತ್ತೋ ದಾಸವಾಳ ಎಲೆಗಳಲ್ಲಿ ಕೂಡ ನಮ್ಗೆ ಅಷ್ಟೇ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೇಗೆ ಮಾಡೋದು ಈ ಒಂದು ಮನೆ ಮದ್ದನ್ನು, ಯಾವ ರೀತಿ ನಮ್ಮ ಒಂದು ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು ಅಂತ ನೋಡೋಣ. ಇದು ಮೊದಲನೇದಾಗಿ ನಾವು ಎಲೆ ಕಿತ್ಕೊಂಬಂದಿರ್ತೀವಲ್ಲ, ಈ ಥರ ಧೂಳೆಲ್ಲ ಇರುತ್ತೆ, ನೀವು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಧೂಳಿರುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಎಲೆಗಳನ್ನ ನಾವು ತೊಳ್ಕೊಳ್ಬೇಕು. ನೋಡಿ, ನಾನು ಇಷ್ಟು ಎಲೆ ಹಾಕ್ಕೊಂಡಿದ್ದೀನಿ. ನಾನು ಅದಕ್ಕೆ ಒಂದು ಗ್ಲಾಸಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಬೇಕು, ಏಕೆಂದರೆ ಧೂಳೆಲ್ಲ ಇರುತ್ತೆ ಅಲ್ವಾ. ನಾವು ಕೂದಲಿಗೆ ಆಗಲಿ ಅಥವಾ ಫೇಸ್ಗೆ ಆಗಲಿ ನಾವು ಯೂಸ್ ಮಾಡಬೇಕು ಅಂದರೆ ಆದಷ್ಟು ನೀಟಾಗೇ ನಾವು ಯೂಸ್ ಮಾಡ್ಕೊಳ್ಬೇಕು, ಹೈಜಿನಿಕ್ಕಾಗೇ ನಾವು ಯೂಸ್ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು ಎಷ್ಟು ಧೂಳಿದೆ ಅಂತ. ನಾನೊಂದು ಇಡಿಯಷ್ಟು ತೆಗೆದುಕೊಂಡಿದ್ದೀನಿ. ಇದೊಂದು ನಮ್ಮ ಒಂದು ಕೂದಲಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಬಿಳಿ ಕೂದಲನ್ನ ಕಪ್ಪಾಗ್ಸೋದು ಅಷ್ಟೇ ಅಲ್ಲದೆ ನಮಗೆ ಹೇರ್ಸ್ ಗ್ರೋತ್ ಆಗೋದಕ್ಕೆ ಮತ್ತು ಕೆಲವೊಬ್ಬರಿಗೆ ಹೇರೆಲ್ಲ ಕಟ್ಟಾಗ್ತಾ ಇರುತ್ತೆ, ಹೇರ್ ಉದುರ್ತಾ ಇರುತ್ತೆ, ಅಂಥ ಪ್ರಾಬ್ಲಮ್ಸ್ ಇರೋಕ್ಕೂ ಕೂಡ ಒಂದು ಒಳ್ಳೆ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಖಂಡಿತ ಇದನ್ನು ಟ್ರೈ ಮಾಡಿ. ಕರೆಕ್ಟಾಗಿ ನಾನೊಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಹಾಗೆ ಒಂದು 4 ಹೂವು ತೊಗೊಂಡಿದ್ದೀನಿ, ದಾಸವಾಳದ ಹೂವನ್ನ. ನಿಮಗೆ ಯಾವುದು ಸಿಗುತ್ತೆ ದಾಸವಾಳ ಅದನ್ನು ತೊಗೊಳ್ಳಿ. ರೆಡ್ ಕಲರ್ ಸಿಕ್ಕರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದನ್ನು ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ಈ ರೀತಿ ರುಬ್ಕೊಂಡು ಬಂದಿದ್ದೀನಿ. ಆದಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ನಾವು ಇವಾಗ ಏನು ರುಬ್ಬಿದ್ದೀವೋ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಯರ್ಲಿ ಒಂದು 1/4 ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡ್ಬೋದು, ಒಂದು ಗ್ಲಾಸ್ ಫುಲ್ಲು ನಾನು ನೀರು ತೊಗೊಂಡಿದ್ದೀನಿ. ನಿಯರ್ಲಿ ಒಂದು 1/4 ಲೀಟ್ರಿಗಿನ್ನ ಸ್ವಲ್ಪ ಜಾಸ್ತಿ ಇದೆ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಅಂದರೆ ನಾವೀಗ ಹಾಕಿರೋ ಒಂದು ಗ್ಲಾಸಷ್ಟು ನೀರು ಅರ್ಧ ಗ್ಲಾಸಷ್ಟು ನೀರಾಗಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕು. ಅಂದರೆ ಇದರಲ್ಲಿರೋವಂಥ ಅಂಶ, ಲೋಳೆ ಅಂಶ ಎಲ್ಲ ನೀಟಾಗಿ ಬಿಡಬೇಕು. ನಾವು ಹಾಕಿರೋ ಅಂಥ ದಾಸವಾಳ ಸೊಪ್ಪು ಹಾಗೆ ದಾಸವಾಳ ಎಲೆ ಎರಡು ಅಂಶನೂ ಬಿಡಬೇಕು. ನಿಮಗೇನಾದರೂ ದಾಸವಾಳ ಹೂವು ಸಿಕ್ತು ಧಾರಾಳವಾಗಿ ಅಂತಂದರೆ ನೀವು ಬೇಕಿದ್ರೆ ಎಲೆನ ಸ್ಕಿಪ್ ಮಾಡಿ ಬರೀ ಹೂವನ್ನೇ ಬೇಕಿದ್ರೆ ಒಂದು 20-25 ಹೂವುಗಳನ್ನು ನೀವು ಯೂಸ್ ಮಾಡ್ಕೊಳ್ಬಹುದು. ಇದನ್ನು ನೋಡಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆವಾಗಿನ ಕಾಲದಲ್ಲಿ ಅಂದರೆ ನಮ್ಮ ಅಜ್ಜಿ, ಆವಾಗಿನ ಹಿರಿಯರ ಕಾಲದಲ್ಲಿ ಏನಂದರೆ ಈ ದಾಸವಾಳ ಸೊಪ್ಪು ಮತ್ತು ದಾಸವಾಳ ಹೂವನ್ನೆಲ್ಲ ರುಬ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ರು, ದೋಸೆ ಮಾಡ್ತಾಯಿದ್ರು. ಸೊ ಏನಂದರೆ ಅವರು ನ್ಯಾಚುರಲ್ ಆಗಿರೋದನ್ನು ಅವರು ತಿಂತಾಯಿದ್ರು. ನಮ್ಮ ದೇಹಕ್ಕೆ ಇದನ್ನು ತಗೊಳ್ಳೋದ್ರಿಂದ ಕೂಡ ನಮಗೆ ಒಂದು ವೈಟ್ ಹೇರ್ಸ್ ಬರ್ದಲೇ ಇರೋದು ಮತ್ತು ಹೆಲ್ದಿಯಾಗಿರೋರು ಅವರು ಅವಾಗಿನ ಕಾಲದಲ್ಲಿ. ಬಟ್ ಇವಾಗ ಯಾರೂ ಅಷ್ಟಾಗಿ ಇದನ್ನೆಲ್ಲ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಾವು ಈ ರೂಪದಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ. ಮೇಯ್ನಾಗಿ ನಮ್ಮಮ್ಮ ಕೂಡ ಹೇಳ್ತಾ ಇರ್ತಾರೆ, ಇದರಿಂದ ದೋಸೆ ಇಡ್ಲಿ ಎಲ್ಲ ಮಾಡ್ತಾಯಿದ್ವಿ ಅಂತ. ಸೊ ಅಷ್ಟು ಬೆನಿಫಿಟ್ ಇದೆ, ಅಂದರೆ ತಿನ್ನೋದಕ್ಕೆ ಕೂಡ ಯೂಸ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಆವಾಗಿನ ಕಾಲದಲ್ಲಿ ಅಷ್ಟು ಏಜ್ ಆದರೂ ಕೂಡ ಅವ್ರಿಗೆ ವೈಟ್ ಹೇರ್ಸ್ ಅನ್ನೋದೇ ಬರ್ತಾ ಇರಲಿಲ್ಲ. ಎಷ್ಟೇ ಏಜ್ ಆದರೂ ಅವ್ರಿಗೆ ಕಪ್ಪಾಗೇ ಇರೋದು ಕೂದಲು. ಬಟ್ ಇವಾಗ ಏನು ಮಾಡ್ತೀರಾ, ಲೈಫ್ ಸ್ಟೈಲ್ ಆಗಿದೆ. ಸೊ ಮತ್ತು ಸ್ಟ್ರೆಸ್ಫುಲ್ ಲೈಫ್ ಅಂತಲೇ ಹೇಳ್ಬೋದು. ಹಾಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸು, ಇದೆಲ್ಲ ಸುಮಾರು ರೀಸನ್ಸಿಂದ ಏನಾಗ್ತಿದೆ, ತುಂಬ ಬೇಗನೆ ವೈಟ್ ಹೇರ್ಸ್ ಬರ್ತಿದೆ. ಸೊ ನೋಡ್ತಾ ಇದ್ದೀರಲ್ವ, ಇದು ಚೆನ್ನಾಗಿ ಕುದೀತಾ ಇದೆ. ಇದು ಆದಷ್ಟು ಅರ್ಧ ಗ್ಲಾಸ್ ಆಗೋವರೆಗೂ ಅದು ಚೆನ್ನಾಗಿ ಕುದಿಬೇಕು. ಕುದ್ದಾಗ ಅದರಲ್ಲಿರುವಂಥ ಲೋಳೆ ಅಂಶ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ನೀವೊಂದು ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಸುಮಾರು ದಿವಸದವರೆಗೂ ನೀವು ಇಟ್ಕೊಳ್ಬೋದು, ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಹಾಳಾಗೋದಿಲ್ಲ. ನೀವು ಒಂದು ಸ್ವಲ್ಪ ಆಯಿಲ್ನ ಜಾಸ್ತಿ ಇಟ್ಕೊಂಡು ನೀವು ಕಾಯಿಸಿ ರೆಡಿ ಮಾಡಿ ಇಟ್ಕೊಳ್ತೀರಾ ಅಂತಂದರೆ ಒಂದು 6 ಮಂತ್ವರೆಗೂ ನೀವು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು ಒಂದು ಸರಿ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ. ಸೊ ಅಷ್ಟು ಒಳ್ಳೆ ಬೆನಿಫಿಟ್ಟು ಈ ಒಂದು ಆಯಿಲಿಂದ ನಮಗೆ ಸಿಗುವಂಥದ್ದು. ಸೊ ನಮಗೆ ವೈಟ್ ಹೇರ್ಸ್ನ ಬ್ಲಾಕ್ ಮಾಡ್ಕೊಳ್ಳೋದ್ರ ಜೊತೆಗೆ ಸೊ ಹೇರ್ ಗ್ರೋತು ಇದೆಲ್ಲ ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೆಳ್ತಾ ಇದೆ. ಅಂದರೆ ಇದು ಜಾಸ್ತಿ ಉರಿ ಇಟ್ಟರೆ ಏನಾಗುತ್ತೆ, ಬೇಗ ಹುಕ್ಕೋಗ್ಬಿಡುತ್ತೆ. ನಾವು ಲೋ ಫ್ಲೇಮಲ್ಲೇ ನಿಧಾನಕ್ಕೇ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ನಿಮಗೆ ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ. ಮೇಯ್ನಾಗಿ ಈ ಥರದವೆಲ್ಲ ನಾವು ಹೋಮ್ ರೆಮಿಡೀಸ್ನ ನಾವು ಟ್ರೈ ಮಾಡ್ತೀವಿ ಅಂದರೆ ಪೇಷನ್ಸ್ ಅನ್ನೋದು ಖಂಡಿತ ಬೇಕು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಅದು ಮಳ್ಳಿ, ಅದು ನೀರಿನೆಲ್ಲ ಸ್ವಲ್ಪ ನೀರಿನ ಅಂಶ ಎಲ್ಲ ಹಿಂಗಿ ಅದು ನಮಗೆ ಬೇಕಾಗಿರುವಂಥ ಲೋಳೆ ಅಂಶ ಮಾತ್ರ ನಮಗೆ ಕರೆಕ್ಟಾಗಿ ಸಿಗ್ತಾ ಇದೆ. ಇದು ಆಯಿಲ್ನ ನಾವು ರೆಡಿ ಮಾಡ್ಕೊಳ್ಳೋವಂಥ ಒಂದು ಒಳ್ಳೆ ಮೆಥಡ್ ಅಂತಲೇ ಹೇಳ್ಬೋದು. ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಇದು ನಿಯರ್ಲಿ ಅದು ಎಲ್ಲ ನೀಟಾಗಿ ಕುದಿಯೋದಕ್ಕೆ ಒಂದು 20 ನಿಮಿಷ ಅಂತೂ ಟೈಮ್ ತೊಗೊಳುತ್ತೆ. ನೀವು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಿದ್ದೀರಾ ಅಂದರೆ ಒಂದು ಕಾಲು ಗ್ಲಾಸ್ಗಿಂತ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಕಡಿಮೆನೇ ಹಾಕ್ಕೊಳ್ಳಿ, ಆವಾಗ ನಿಮಗೆ ಬೇಗ ಆಗುತ್ತೆ. ಇದಾದಮೇಲೆ ನಾವು ಅದೆಲ್ಲ ಕುದ್ದಿದ್ದಾದಮೇಲೆ ಅದನ್ನ ಫಿಲ್ಟರ್ ಮಾಡ್ಕೊಳ್ಬೇಕು. ಏಕೆಂದರೆ ಅದು ಮೇಲ್ಗಡೆ ಎಲ್ಲ ಅದು ತರಿ ತರಿ ಅಂಶ ಇರುತ್ತಲ್ಲ, ಅದೆಲ್ಲ ಆಯಿಲಲ್ಲೇ ಇದ್ದರೆ ಬೇಗ ಹಾಳಾಗುತ್ತೆ. ಸೊ ಅದರಲ್ಲಿರೋಂಥ ಲೋಳೆ ಅಂಶ ಮಾತ್ರ ನಮಗೆ ಬೇಕಾಗಿರೋದ್ರಿಂದ ಅದನ್ನು ನಾವು ನೀಟಾಗಿ ಫಿಲ್ಟರ್ ಮಾಡ್ಕೊಳ್ಬೇಕು. ಫಿಲ್ಟರ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ನ್ಯಾಚುರಲ್ ಆಗಿರೋವಂಥದ್ದು, ಯಾವುದೇ ಕೆಮಿಕಲ್ ಇಲ್ಲದೇ ಇರೋಂಥ ಪ್ಯೂರ್ ಕೊಕೊನಟ್ ಆಯಿಲ್ನ ನಾನು ತೊಗೊಂಡಿದ್ದೀನಿ. ಇದು ನಾವು ಫೇಸಿಗೆ ಕೂಡ ನಾನು ಈ ಆಯಿಲ್ನೆಲ್ಲ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ನಾನಿದು ಪ್ಯೂರ್ ಆದಂಥ ಕೊಕೊನಟ್ ಆಯಿಲು. ಕೊಕೊನಟ್ ಆಯಿಲ್ ಕೂಡ ನಮ್ಮ ಹೇರ್ ಗ್ರೋತ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕಪ್ಪಾಗಿ ಸಿಲ್ಕಿಯಾಗಿ ಬೆಳೆಯೋದಕ್ಕೆ, ಹಾಗೆ ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಇದಕ್ಕೆ ಒಂದು ಬೌಲಷ್ಟು ನಾನು ಕೊಕೊನಟ್ ಆಯಿಲ್ನ ತಗೊಂಡಿದ್ದೀನಿ. ಕೊಕೊನಟ್ ಆಯಿಲು ಮತ್ತು ಈ ರುಬ್ಬಿರೋ ಒಂದು ಮಿಶ್ರಣ, ನಾವು ಅದು ಸೋಸ್ಕೊಂಡಿದ್ದೀವಲ್ಲ ಮಿಶ್ರಣ, ಇವೆರಡನ್ನೂ ಕೂಡ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಕುದಿಸ್ಕೊಳ್ಳೋಕೆ ಒಂದು 5 ನಿಮಿಷ, 5-6 ನಿಮಿಷ ಟೈಮ್ ತೊಗೊಳುತ್ತೆ. ಲೋ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಅಂದರೆ ಇದು ಸ್ವಲ್ಪ ಸಿಡಿತಾ ಇರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ಸೊ ಅದನ್ನೆಲ್ಲ ಆದಮೇಲೆ ನಾವು ನೀಟಾಗಿ ಒಂದು ಸೋಸ್ಕೊಂಡು ಫಿಲ್ಟರ್ ಮಾಡಿ ಇಟ್ಕೊಂಡ್ರೆ ನಾವು ತುಂಬ ದಿವಸದವರೆಗೂ ಯೂಸ್ ಮಾಡ್ಬೋದು. ವೀಕ್ಲಿ ನಾವು ಒಂದು 2 ಟೈಮ್ಸು ನಾವು ಕೂದಲಿಗೆ ಹಚ್ಚಿ, ಬುಡಕ್ಕೆ ನೀಟಾಗಿ ಹಚ್ಚಿ ಒಂದು 5-10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ನಂತರ ನಾವು ಹೇರ್ ವಾಶ್ ಮಾಡಿದ್ರೆ ಆಯಿತು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ನ್ಯಾಚುರಲ್ ಆಗಿ ಕೂದಲು ಬುಡದಿಂದನೇ ಬ್ಲ್ಯಾಕ್ ಆಗುತ್ತೆ. ಸೊ ಖಂಡಿತ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. ಹಾಗೆ ನಾವು ಆಯಿಲ್ನ ಕುದಿಸಿದ್ವಲ್ಲ, ಕುದಿಸಿದ್ದಾಗ ಕೆಳಗಡೆ ಒಂದು ಸ್ವಲ್ಪ ನಮಗೆ ಉಳ್ಕೊಂಡಿರುತ್ತೆ ಅದು. ಸೊ ಅದನ್ನು ಕೂಡ ನೀವು ಹೇರ್ ಪ್ಯಾಕಾಗಿ ನೀವು ಖಂಡಿತ ಯೂಸ್ ಮಾಡ್ಕೊಳ್ಬೋದು. ಏಕೆಂದರೆ ಆಯಿಲೆಲ್ಲ ಚೆನ್ನಾಗಿ ಕುದ್ದಿರುತ್ತೆ, ಆ ಒಂದು ದಾಸವಾಳ ಎಲೆ ಮತ್ತು ಹೂವಿನ ಅಂಶ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ನೀವು ಇದನ್ನು ಹೇರ್ ಪ್ಯಾಕ್ ಕೂಡ ಯೂಸ್ ಮಾಡ್ಬೋದು, ನೀವು ಬಿಸಾಡೋಂಥ ಅವಶ್ಯಕತೆ ಇಲ್ಲ. ಸೊ ಖಂಡಿತ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ ನ್ಯಾಚುರಲ್ ಆಗಿ ಒಂದು ಬಿಳಿ ಕೂದಲನ್ನ ಕಪ್ಪಾಗಿಸ್ಕೊಳ್ಳಿ. ಆದಷ್ಟು ಕೆಮಿಕಲ್ ಇರುವಂಥ ಹೇರ್ ಡೈಗಳನ್ನ ಕಡಿಮೆ ಮಾಡಿ. Thank you so much for watching my video. ಎಲ್ರಿಗೂ thank you so much.